21 ದಿವಸ. ಆದರೆ ಹೆಚ್ಚಾಗಿ 21 ದಿವಸ ಆಗೋದಿಲ್ಲ. 51 ದಿವಸ ನಾನು ಏನು ಹೇಳ್ತೀನೋ ಅದನ್ನು ಮಾಡಿ ಅದ್ಭುತವಾದ ಫಲಿತಾಂಶ ದೊರಕ್ತದೆ. 51 ದಿವಸ ಕಣ್ಣು ಮುಚ್ಕೊಂಡು ಕೊಡು, ಮತ್ತೇನು ಮಾಡೋಂಗಿಲ್ಲ. ಕಣ್ಣು ಮುಚ್ಕೊಂಡು ಕುಂತು ಏನು ಮಾಡಬೇಕು? ಅವ ಸಾಲ ಕೊಟ್ಟೆ, ಮಂಗೇಶ್ವರಮ ಕೊಡಲಿಲ್ಲ, ಇವ ಹಂಗೆ ಇದು ಮಾಡಿದ, ಅವ ಮೋಸ ಮಾಡಿದ, ಇವನಲ್ಲ. ನಿಮ್ಮ ಉಸಿರು, ನಿಮ್ಮ ಜೀವ, ಉಸಿರು ಏನು ತಗೊಂತೀರಿ ಅದು ನಿಮ್ಮ ಪ್ರಾಣ. ತಾಯ ಗರ್ಭದ ಒಳಗಿಂದ ಬಂದಾಗ ಏನು ಮೊದಲು ಉಸಿರು ತೊಗೊಂಡಿದ್ರಲ್ಲ, ಆ ಉಸಿರು ಅಂಕಿ ಶುರು ಆಯ್ತು ಅವತ್ತು. ಮತ್ತು ಮೃತ್ಯುಶೈಯೊಳಗೆ ಮಲಗ್ತಿರಲ್ಲ, ಅದು ಕೊನೆ ಆಗ್ತದೆ. ಅವತ್ತು ತೆಗೆದುಕೊಂಡ ಮೊದಲ ಉಸಿರು, ಇವತ್ತು ಬಿಡ್ತಕ್ಕಂಥ ಕೊನೆಯ ಉಸಿರು, ಮೊದಲ ಮತ್ತು ಕೊನೆಯ ಉಸಿರು ನಡುವೆ ಜೀವನ ಅದ. ನಿಮ್ಮ ಜೀವನ ಮತ್ತೇನಲ್ಲ, ಉಸಿರುಗಳ ಸಂಖ್ಯೆ. ಬೇಗ ಬೇಗ ಉಸಿರಾಟ, ಬೇಗ ಬೇಗ ಸಾವು. ಬೇಗ ಬೇಗ ಉಸಿರಾಟ, ಬೇಗ ಬೇಗ ಸಾವು. ಕಡಿಮೆ ಕಡಿಮೆ, ಮೆಲ್ಲ ಮೆಲ್ಲನೆ ಉಸಿರಾಟ, ಮೆಲ್ಲ ಮೆಲ್ಲನೆ ಸಾವು. ಯಾವ್ದು ಬೇಕು ನಿಮಗೆ? ಬೇಗ ಸಾಯಬೇಕಾದ್ರೆ ಲಘು ಲಘು ಉಸಿರಾಟ ತೊಗೊಂಡು ಬಡಕ್ತಾರನ್ರಿ. ಅದಕ್ಕೆ ಅಥ್ಲೆಟ್ಸು, ಜಿಮ್ ಮಾಡೋರು ಬೇಗ ಸಾಯ್ತಾರೆ. ಹೆಚ್ಚು ಹೆಚ್ಚು ವ್ಯಾಯಾಮ ಮಾಡೋರು ಬೇಗ ಸಾಯ್ತಾರೆ. ಉಸಿರಾಟ ಜಾಸ್ತಿ ಜಾಸ್ತಿ ಯಾರು ಮಾಡ್ಕೊಂತ ಹೋಕ್ಕಾರ ಬೇಗ ಸಾಯ್ತಾರೆ. ರೆಕಾರ್ಡ್ ನೋಡಿ, ಬೇಕಾರೆ ರೆಕಾರ್ಡ್ ನೋಡ್ಕೊಳ್ಳಿ. ಯಾಕಂದ್ರೆ ದೇವರು ನಮ್ಮ ಪದರಿಗೆ ಒಂದಿಷ್ಟು ಉಸಿರಿನ ಬುತ್ತಿ ಕಳ್ಸ್ಯಾನ. ಒಂದೇ ಒಂದು ಉಸಿರು ಜಾಸ್ತಿ ತಗೊಳ್ಳಲ್ಲ. ಅನ್ನದ ಋಣ, ಭೂಮಿ ಋಣ, ಶ್ವಾಸದ ಋಣ ಮುಗೀತು. ಬಿಟ್ಟರೆ ಖಾಲಿ ಮಾಡಿದ್ರೆ ಜಗ. ಶ್ವಾಸದ ಋಣ. ಅದಕ್ಕೆ ಬೇಗ ಬೇಗ ಉಸಿರಾಟ ಮಾಡಬೇಡಿ. ಮತ್ತು ಲಗುನ ಸಾಯ್ಬೇಕಾದ್ರೆ ಲಗುನ ಉಸಿರಾಟ ಮಾಡಿ ಲಗುನ ಹೋಗ್ತೀರಿ ನೀವು, ಗ್ಯಾರಂಟಿ. ಉರ್ಲಾಕೊಂಡು ಹೋಗ್ಬೇಡ್ರಿ, ಸುಮ್ಮನೆ ಕುಂತಲ್ಲೇ ಬರೇ ಬಡ ಉಸಿರಾಟ ಮಾಡ್ರಿ, ಉಸಿರಾಟ ಮಾಡ್ರಿ, ಉಸಿರಾಟ ಮಾಡ್ರಿ. ಚಾಲೆಂಜ್ ಕೊಡ್ತೀನಿ, ಬೇಗ ಸಾಯ್ತೀರಿ. ಈಗ ಕೂತಿದ್ರಲ್ಲ ನೀವು, ಈಗ ಕೂತಿದ್ರಲ್ಲ ಕಣ್ಮುಚ್ಕೊಂಡು, ನಿಮ್ಮ ಉಸಿರು ಭಯಂಕರ ಸ್ಲೋ ಆಗಿತ್ತು, ಸ್ಲೋ ಆಗಿತ್ತು. ಉಸಿರಾಟ ತಗೊಂತೀರೋ ಇಲ್ಲೋ ಅನ್ನುವಷ್ಟರ ಮಟ್ಟಿಗೆ ಸ್ಲೋ ಆಗಿತ್ತು ಅದು. ಅದನ್ನು ಏನು ಮಾಡ್ಕೊಂಡ್ರೆ, ಓಡಿದ್ರೆ ಉಸಿರಾಟ ಜಾಸ್ತಿ ಆಗುತ್ತೆ, ಭಯಪಟ್ರೆ ಜಾಸ್ತಿ ಆಗುತ್ತೆ, ಕೋಪ ಬಂದ್ರೆ ಜಾಸ್ತಿ ಆಗುತ್ತೆ. ಹಿಂಗೆ ಮಾಡಿ ಹಾಳು ಮಾಡ್ಕೊಂಡಿರಿ. ಕೋಪ ಮಾಡ್ಕೊಂಡು ಹಾಳು ಮಾಡೀರಿ, ಅಂಜಿಕೆ ಮಾಡ್ಕೊಂಡು ಹಾಳು ಮಾಡೀರಿ, ಹೌದಾ? ಹಂಗೆ ಹಾಳು ಮಾಡ್ಕೊಂಡಿರಿ. ಶಾಂತ ಭಾವದೊಳಗಿದ್ದು ಉಳಿಸ್ಕೋಬೇಕು. ಹಂಗೆ ಖಾಲಿ ಮಾಡೀರಿ, ಹಿಂಗೆ ತುಂಬ್ಕೋರಿ ಅಷ್ಟು. ಯಾವಾಗ ಕಣ್ಣು ಮುಚ್ಕೊಂಡು ಕೂಡ್ತೀರಿ, ತುಂಬ್ತೈತಿ. ನವರಂಧ್ರಗಳು ತುಂಬ್ತವ. ಸೋರುತಿಹುದು ಮನೆಯ ಮಾಳಿಗೆ, ದಾರು ಏನು ಯಾರು ಮಾಡೋರಿಲ್ಲ ರಿಪೇರಿ. ಯಾಕೆ ಕತ್ತಲೆ ಅದ, ಅಜ್ಞಾನವೆಂಬ ಕತ್ತಲೆ. ಅಜ್ಞಾನದಿಂದ ಸೋತಿಹುದು ಮನೆಯ ಮಾಳಿಗೆ. ಅದಕ್ಕೆ ಸೋರಕ್ಕೆ ಹತ್ತಿತ್ತು, ಪ್ಯಾಚಪ್ ಮಾಡಕತ್ತೀವಿ ಈಗ. ಆ ಕಾರ್ಯ ನಡೀತೈತೆ. ನೀವು ಆಸಕ್ತಿಯಿಂದ ನಿಮಗೋಸ್ಕರ ಮಾಡಬೇಕಿದನ್ನು, ನನಗೋಸ್ಕರ ಅಲ್ಲ, ನಿಮಗೋಸ್ಕರ. ನಿಮ್ಗೆ ಗೊತ್ತಿಲ್ಲ, ನಾನು ಹೇಳುವ ಯಾವ ಸಂಗತಿಯೂ ನಿಮ್ಗೆ ಗೊತ್ತಿಲ್ಲ. ನಿಮಗೆ ಗೊತ್ತಿರೋದನ್ನು ಹೇಳಿ ಹೇಳಿ ಮಾಡಿಸ್ತೀನಿ ನಾನು. ಆವಾಗ ಜ್ಞಾನ ಬರ್ತದೆ. ನೀವು ಅಜ್ಞಾನಿ ಇದ್ದೀರಿ, ದಡ್ಡಿದ್ದೀರಿ, ಅವಿವೇಕಿದ್ದೀರಿ. ಅವಿವೇಕಿ. ಯಾವ ಹೊತ್ತಿನಾಗ ಏನು ಡಿಸಿಷನ್ ತೊಗೋಬೇಕು ಗೊತ್ತಾಗವಲ್ದು ನಿಮಗೆ. ಯಾವ ಹೊತ್ತಿನಾಗ ಯಾರು ಕೂಡ ಏನು ಮಾತಾಡಬೇಕು ಗೊತ್ತಾಗವಲ್ದು. ಯಾವ ಹೊತ್ತಿನಾಗ ಯಾವ ಕೂಡ ಸಿಟ್ಟು ಮಾಡ್ಕೋಬೇಕು ಗೊತ್ತಾಗವಲ್ದು. ಬೇಕಾದ ಸಿಟ್ಟು ಮಾಡ್ಕೊತೀರಿ, ಅದರ ಪರಿಣಾಮ ಇವತ್ತು ಉಣ್ಣಾಕತ್ತೀರಿ ನೀವು. ದ್ರೌಪದಿ ಒಂದು ಸಲ ಮಾಡಿಕೊಂಡ ಸಿಟ್ಟು ಮಹಾಭಾರತ ಯುದ್ಧಕ್ಕೆ ಕಾರಣ ಆಗುತ್ತೆ, ನೆನಪಿರಲಿ. ಒಂದು ಸಲ ಕೋಪಿಷ್ಠಳಾದಾಗ ಗೊತ್ತಾ ಕಾರಣ. ಭಾಳ ಬ್ಯಾಲೆನ್ಸ್ ಇರಬೇಕು ಬದುಕು, ಭಾಳ ಬ್ಯಾಲೆನ್ಸ್ ಇರಬೇಕು. ಅದರ ಗುರುತು ನೀವೆಷ್ಟು ದಿನ ಇರ್ತೀರೋ ಅಷ್ಟು ದಿವಸ ಹೇಳ್ತಾ ಹೋಗ್ತೀನಿ. ಮನೆಗೆ ಹೋಗಿ ಅದನ್ನು ಪಾಲನೆ ಮಾಡ್ಕೋರಿ, ಚೆಂದಾಗಿರ್ರಿ ಅಷ್ಟೇ. ಕರೆಕ್ಟ್ ರಿಪೇರಿ ಮಾಡ್ಕೋರಿ, ದೇಹವನ್ನು ಮನಸ್ಸನ್ನು ರಿಪೇರಿ ಮಾಡ್ಕೋರಿ, ಎಲ್ಲ ಎವ್ರಿಥಿಂಗ್ is okay. ಗೊತ್ತಾಯ್ತಲ್ಲ? ಶ್ರೀ ಗುರುದೇವ್. ನಾನು ಯಾವಾಗ ಶ್ರೀ ಗುರುದೇವ್ ಅಂತೀನಿ, ನೀವೆಲ್ಲರೂ ಜೈ ಗುರುದೇವ್ ಅನ್ಬೇಕು. ಯಾಕೆ ನಾ ಶ್ರೀ ಗುರುದೇವ್ ಅಂತ ಯಾಕೆ ಹೇಳ್ತೀನಪ್ಪ ಅಂತಂದ್ರೆ, ನಾನು ಅನೇಕ ಯೋಗಿಗಳಿಂದ ನಾನು ಅನೇಕ ವಿದ್ಯೆಗಳು ಕಲ್ತೀನಿ, ಆಧ್ಯಾತ್ಮ ವಿದ್ಯೆಯನ್ನು, ಯೋಗ ವಿದ್ಯೆಯನ್ನು. ನೂರಾರು ಗುರುಗಳು, ನೂರಾರು ಗುರುಗಳು. ನಾನು ನಿಮಗೆ ಬೋಧಿಸುವಾಗ ಅವ್ರು ನೆನೆಸ್ಕೊತೀನಿ. ನಾನು ಶ್ರೀ ಗುರುದೇವ್ ಅಂದಾಗ ನಾನು ಅವ್ರನ್ನ ನೆನೆಸ್ಕೊತೀನಿ. ನೀವು ನನ್ನನ್ನು ಒಳಗೊಂಡು ನಿಮ್ಮೆಲ್ಲ ಗುರುಗಳನ್ನ ಜೈ ಗುರುದೇವ್ ಅನ್ಬೇಕು. ಇಷ್ಟೇ. ಹಾಯ್ ಹಲೋ ಇದ್ದಂಗೆ ಇದು. ಹಾಯ್ ಹಲೋ ಅಂತೀವಲ್ಲ, ಅವು ಬೇಕಾಗಿಲ್ಲ. ಶ್ರೀ ಗುರುದೇವ್ ಅಂದಾಗ ಇಷ್ಟೇ. ಗೊತ್ತಾಯ್ತಲ್ಲ? ನಾಳಿನಿಂದ ಇವೆಲ್ಲ ಪರಿಪಾಠವನ್ನು ರೂಢಿ ಮಾಡ್ಕೊತೀವಿ. ಅದ್ರ ಜೊತೆಗೆ ಓಂಕಾರ ಅಂತೀವಿ. ಓಂಕಾರವನ್ನು ಹೆಂಗೆ ಅನ್ಬೇಕು ಹೇಳ್ಕೊಟ್ಟು 5 ಸಲ ಓಂಕಾರ ಅಂತೀವಿ. ಓಂಕಾರ ಅಂತಿರ್ಬೇಕಾದ್ರೆ ಒಂದು ಆಳವಾದ ಉಸಿರು ತಗೋಬೇಕು. ಆಳವಾದ ಉಸಿರು, ಜೋರಾಗಿ ಓಂಕಾರ. ಆಳವಾದ ಉಸಿರು, ಜೋರಾಗಿ ಓಂಕಾರ, 5 ಸಲ. ಶುರು ಮಾಡಿ ನೋಡೋಣ. ಕಣ್ಮುಚ್ಚ್ರಿ. ಆಳವಾದ ಉಸಿರು, ಆಳವಾದ ಉಸಿರು, ಜೋರಾಗಿ ಓಂಕಾರ. ಓಂ. ಆಳವಾದ ಉಸಿರು ತೋರಿ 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 ತುಂಬಬೇಕು. ಶುರು.